ಬರಲ್ಲ ಬರಲ್ಲ ಅಂದ್ರೆ ಹೆಂಗೆ ಹೇಳಕ್ಕಾಗುತ್ತೆ?
ಬರಲ್ಲ ಅಂದ್ರೆ ಇವಾಗ ಏನ್ ಹೇಳ್ದೆ? ಇವಾಗ ಏನ್ ಹೇಳ್ದೋ ಅದನ್ನೇ ಹೇಳು.
ಎಸ್ ಕಪ್ ಬರಲ್ಲ.
Hi friends, welcome back to my channel. Friends, ಇವತ್ತು ಸೋಮವಾರ, ಹಾಗೆ ಕೃಷ್ಣ ಜನ್ಮಾಷ್ಟಮಿ ಕೂಡ. ಅದಕ್ಕೆ ನಾನು ಈ ಥರ ರಂಗೋಲಿ ಹಾಕಿದ್ದೀನಿ. ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ. ಇದರಲ್ಲಿ ನೋಡಿ, ಕೊಳಲಿದೆ, ನವಿಲ್ಗರಿ ಇದೆ, ಹಾಗೆ ಕೃಷ್ಣನ ಹೆಜ್ಜೆ ಇದೆ, ಹಾಗೆ ಬೆಣ್ಣೆದು ಮಡಕೆ ಕೂಡ ಇದೆ. ತುಂಬಾ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದ್ರೂ ಈ ರಂಗೋಲಿ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್, ಇದು ನಮ್ಮೂರಿನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದು. ಮಧ್ಯಾಹ್ನ ಇಲ್ಲಿ ದೇವಸ್ಥಾನಕ್ಕೆ ಅಂತ ಹೋದ್ವಿ, ತುಂಬಾ ರಶ್ ಇತ್ತು. ವಿಡಿಯೋ ಜಾಸ್ತಿ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಮತ್ತು ಸಂಜೆ ಮಾಡೋಣ ಅಂತೇಳಿ ಒಂದು ಸ್ವಲ್ಪ ಅಷ್ಟೇ ವಿಡಿಯೋ ಮಾಡಿದ್ದೀನಿ. ನೋಡಿ, ಕೃಷ್ಣನ ತೊಟ್ಟಿಲು ತುಂಬ ಚಿಕ್ಕದಾಗೆ ತುಂಬಾ ಚೆನ್ನಾಗಿದೆಯಲ್ವ. ನೋಡಿ, ತುಂಬ ಜನ ಇದ್ದಾರೆ. ಈ ಜನದ ಮಧ್ಯೆ ವೀಡಿಯೋ ಮಾಡಬೇಕು ಅಂದರೆ ತುಂಬ ಕಷ್ಟ ಅನಿಸುತ್ತೆ, ನಿಮಗೆಲ್ಲರಿಗೂ ಗೊತ್ತೇ ಇರುತ್ತಲ್ವಾ. ಅದಕ್ಕೆ ನಾನು ಅಷ್ಟೊಂದಾಗಿ ವೀಡಿಯೋ ಮಾಡಿಲ್ಲ. ಅದಕ್ಕೆ ಸಂಜೆ ಪೂಜೆ ಇರುತ್ತೆ, ಸಂಜೆ ಕೂಡ ಬಂದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡು ಹೋದೆ. ಸಂಜೆ ಹೊತ್ತು ಸ್ವಲ್ಪ ರಶ್ ಕಮ್ಮಿ ಇರುತ್ತೆ ಅಂದ್ಕೊಂಡೆ, ಆದರೆ ಆಗಲೂ ಕೂಡ ತುಂಬ ರಶ್ ಇತ್ತು. ಈಗ ಸಂಜೆ ಪೂಜೆ ಎಲ್ಲ ಆಯಿತು. ತುಂಬ ಸಿಂಪಲ್ಲಾಗೆ ಪೂಜೆ ಮಾಡಿದ್ದೀನಿ. ಯಾಕಂದರೆ ನಾವು ಕೃಷ್ಣ ಜನ್ಮಾಷ್ಟಮಿ ಅಂತ ಕೃಷ್ಣನ ಕೂರಿಸಿ ಮಾಡಿಲ್ಲ ಈ ಸರಿ. ಹೋದ ಸರಿ ತುಂಬ ಗ್ರ್ಯಾಂಡಾಗಿ ಮಾಡಿದ್ದೆ, ಈ ಸರಿ ಮಾಡೋಕ್ಕಾಗಿಲ್ಲ. ಅಂದರೆ ಮಾಡಬಾರ್ದು ಅಂತ ಮಾಡಿಲ್ಲ. ನಿಮಗೆಲ್ಲರಿಗೂ ಗೊತ್ತೇ ಇದೆಯಲ್ವ, ನಾವು ಹಬ್ಬಗಳೇನು ಮಾಡಲ್ಲ ಅಂತ. ಅದಕ್ಕೆ ಮನೆಯಲ್ಲಿ ಪೂಜೆ ಎಲ್ಲ ಆಯಿತು. ನೀವು ಕೂಡ ಆರತಿ ತಗೊಳ್ಳಿ. ಹಾಗೆ ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಎಲ್ಲರಿಗೂ ಶ್ರೀಕೃಷ್ಣ ಪರಮಾತ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಭಗವಂತನಲ್ಲಿ ಕೇಳ್ಕೊತೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಫ್ರೆಂಡ್ಸ್, ಈಗ ನೋಡಿ ಕೃಷ್ಣನ ವಿಗ್ರಹ, ಅದು ಮನೆಯಲ್ಲಿ ಡೈಲಿ ಪೂಜೆ ಮಾಡ್ತೀನಿ. ಆ ವಿಗ್ರಹನೇ ತುಂಬ ಚಿಕ್ಕದು, ಬಾಲಕೃಷ್ಣ ಇದು. ನೋಡಿ, ಅದೇ ವಿಗ್ರಹ ಇಟ್ಟು ಪೂಜೆ ಮಾಡಿದ್ದೀನಿ. ಅಂದರೆ ಕೃಷ್ಣನೇನು ಕೂರಿಸಿಲ್ಲ, ಸುಮ್ಮನೆ ಅಂದರೆ ನಾವು ಡೈಲಿ ಪೂಜೆ ಮಾಡ್ತೀವಲ್ಲ, ಹಾಗಾಗಿ ಅದೇ ಕೃಷ್ಣನಿಗೆ ಡೈಲಿ ಮಾಡೋ ಥರನೇ ಪೂಜೆ ಮಾಡಿದ್ದೀವಿ. ಹಾಗೆ ನೈವೇದ್ಯಕ್ಕೆ ಅವಲಕ್ಕಿ ಇಟ್ಟಿದ್ದೀನಿ. ಕೃಷ್ಣನಿಗೆ ಅವಲಕ್ಕಿ ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ಅವಲಕ್ಕಿ ಇಟ್ಟಿದ್ದೀನಿ. ಹಾಗೆ ಬೆಣ್ಣೆ ಕೂಡ ಇಷ್ಟ, ಆದರೆ ನಾನು ಬೆಣ್ಣೆನ ಇಟ್ಟಿಲ್ಲ, ಬರೀ ಅವಲಕ್ಕಿ ಅಷ್ಟೇ ಇಟ್ಟಿದ್ದೀನಿ.
ಇಷ್ಟೇ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಪೂಜೆ ತುಂಬ ಸಿಂಪಲ್ಲಾಗೆ ಮಾಡಿದ್ದೀನಿ. ಹಾಗೆ ನಮ್ಮ ಮನೆಯಲ್ಲಿ ಯಾವ್ಯಾವ ದೇವರಿದೆ ಅಂತ ತೋರಿಸ್ತೀನಿ ಬನ್ನಿ. ಗಣೇಶ ಮತ್ತು ಶ್ರೀರಾಮ, ಶ್ರೀನಿವಾಸ, ಶ್ರೀ ಸಾಯಿಬಾಬಾ ಮನೆ ದೇವರು ಮತ್ತು ಶಿವಪಾರ್ವತಿ, ಇಷ್ಟು ದೇವ್ರದ್ದು ಒಂದು ಫೋಟೋ ಮಾಡಿಸಿದ್ದೀನಿ. ಯಾಕಂದರೆ ತುಂಬ ಪ್ಲೇಸ್ ಚಿಕ್ಕದಲ್ವ, ಹಾಗಾಗಿ ತುಂಬ ಫೋಟೋಸ್ ಇಡೋದಕ್ಕಾಗಲ್ಲ ಅಂಥೇಳಿ. ಇದು ಬಂದು ಧನ್ವಂತರಿ ದೇವರು, ಅದು ಬಂದು ತಮಿಳ್ನಾಡಲ್ಲಿ ಕೊಟ್ಟಿರುವಂಥದ್ದು. ನಿಮಗೆಲ್ಲ ವೀಡಿಯೋನಲ್ಲಿ ತೋರಿಸಿದ್ದೀನಲ್ವ, ತಮಿಳ್ನಾಡಿಗೆ ಹೋದಾಗ ಧನ್ವಂತರಿ ದೇವಸ್ಥಾನದಲ್ಲಿ ಕೊಟ್ಟಿರುವಂಥ ಫೋಟೋ ಅದು ಫ್ರೆಂಡ್ಸ್. ಹಾಗೆ ಈಗ ನಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸು ಅರಶಿನ ಕುಂಕುಮ ಕರೆದಿದ್ದಾರೆ, ಕೃಷ್ಣನ ಕೂರಿಸಿದ್ದಾರಲ್ವ, ಅವ್ರ ಮನೇಲಿ ಹೋಗ್ಬಿಟ್ಟು ಯಾವ ರೀತಿ ಕೃಷ್ಣನ ಕೂರಿಸಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಇದು ಬಂದು ನನ್ನ ಫ್ರೆಂಡ್ ಇಲ್ವಾ ಅವ್ರ ಮನೆಯದು, ನನ್ನ ಫ್ರೆಂಡ್ ಉಮಾದೇವಿ ಅಂತಿಲ್ವ, ಅವ್ರ ಮನೆಯಲ್ಲಿ ಕೃಷ್ಣನ ಕೂರಿಸಿರೋದು. ಎಲ್ಲರೂ ಈ ಸರಿ ದೇವ್ರ ಮನೆಯಲ್ಲೇ ಕೂರಿಸಿದ್ದಾರೆ ಕೃಷ್ಣನ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬನ ತುಂಬ ಜೋರಾಗಿ ಮಾಡ್ತಾರೆ, ಕೃಷ್ಣನ ಸ್ವಲ್ಪ ಸಿಂಪಲಾಗೆ ಮಾಡ್ತಾರೆ. ಅದರಿಂದ ಈ ಸರಿ ದೇವ್ರ ಮನೆಯಲ್ಲೇ ಕೂರಿಸಿ ಸಿಂಪಲಾಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಇಷ್ಟ ಆಯಿತು. ನೋಡಿ, ಇವರೆಲ್ಲರೂ ನಮ್ಮ ಫ್ರೆಂಡ್ಸು, ಶೋಭಾ ಮತ್ತು ರೂಪಾ ಮತ್ತು ಉಮಾದೇವಿ ಅಂತ. ಅವ್ರು ಬಂದು ಶೋಭಾ ಮಗಳು ನಯನ ಅಂತ, ಇವ್ರು ಬಂದು ನಮ್ಮ ಫ್ರೆಂಡ್ ಉಮಾದೇವಿ ಅಂತ, ನಿಮಗೆಲ್ಲರಿಗೂ ಗೊತ್ತೇ ಇರುತ್ತಲ್ವ. ಅವ್ರ ಮನೆಯಲ್ಲಿ ಈಗ ಅರಿಶಿನ ಕುಂಕುಮ ಕೊಡ್ತಾಯಿದ್ದಾರೆ. ಹಾಗೆ ನಮ್ಮ ಪೂಜಾ ಕೂಡ ಬಂದಿದ್ದಾಳೆ, ಅವಳೇ ವೀಡಿಯೋ ಮಾಡ್ತಾ ಇರೋದು.
ಆಂಟಿ ಮನೇಲಿ ಫುಲ್ಲು ಕತ್ಲು ಕತ್ಲಪ್ಪ.
ಆಂಟಿ ಮನೇಲಿ ಲೈಟು
ಚೆನ್ನಾಗಿರೋದೊಂದು ಲೈಟ್.
ನೋಡು, ಅವಳು ಹೆಂಗ್ ಹೊಲ್ಸ್ಕೊಂಡವಳೆ ಬಟ್ಟೆನ.
ನಮ್ಮ ಯಜಮಾನ್ರ ಚೆನ್ನಾಗಿರೋ ಲೈಟ್ ಹಾಕಿದ್ರಿ ನಮ್ಮ ಮನೇಲಿ ನೀರ್ ಬರತ್ತಿಗೆ ಅಷ್ಟ್ ಮಾತ್ರ.
ಫ್ರೆಂಡ್ ಅವ್ರ ಚಿಕ್ಕಮ್ಮನ ಮಗಳು. ನಾನೇನ್ ಮಾಡ್ಲಿ, ನಿಂಗೂ ಹಂಗ್ ಹೊಲ್ಸೋಣ ಅಂತ.
ಏನು?
ಈ ಹುಡ್ಗಿ ಹೆಂಗ್ ಹೆಂಗ್ ಹೊಲ್ಸ್ಕೊಂತಾಳೆ ನೋಡು ಬಟ್ಟೆಗಳು.
ಯಾರು?
ಈ ಕಲ್ಕೇರಳ ಒಬ್ಬ ಹುಡ್ಗಿ ಅವಳ.
ಆವಾಗ ಇವಾಗ ಇಕ್ಕದಾ?
ಈಗ ಇವ್ರ ಮನೆಯಲ್ಲಿ ಅರಿಶಿನ ಕುಂಕುಮ ತಗೊಂಡು ಮತ್ತು ರೂಪ ಮನೆಗೆ ಹೋಗ್ತೀವಿ. ಅಲ್ಲೂ ಕೂಡ ಅರಿಶಿನ ಕುಂಕುಮ ತಗೊಂಡು ಮತ್ತು ನಮ್ಮ ಅಕ್ಕವ್ರ ಮನೆಗೆ ಹೋಗ್ತೀವಿ ಫ್ರೆಂಡ್ಸ್. ಹಾಗೆ ಇವತ್ತು ರೂಪ ಮನೆಗೆ ಹೋದಾಗ ತುಂಬಾ ನಗ್ತಾಯಿದ್ವಿ, ತುಂಬ ಖುಷಿ ಆಯಿತು. ನೋಡಿ, ಇವ್ರು ಬಂದು ರೂಪ ಅವರ ಅತ್ತೆ. ಫ್ರೆಂಡ್ಸ್, ಇವತ್ತು ತುಂಬ ನಕ್ಕಿದ್ದು ಯಾಕೆ ಅಂದರೆ ನಮ್ಮ ಫ್ರೆಂಡ್ ಉಮಾದೇವಿ ಅಂತಿದ್ದಾರಲ್ಲ, ಅವರು ಸಬ್ಸ್ಕ್ರೈಬರ್ ಆಗಿ ಅನ್ನೋದಕ್ಕೆ ಅವ್ರಿಗೆ ಸಬ್ಸ್ಕ್ರೈಬ್ ಅನ್ನೋದು ಸ್ಪೆಲ್ ಆಗ್ತಾಯಿಲ್ಲ. ಅದರಿಂದ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ನನಗೆ ಸಬ್ಸ್ಕ್ರೈಬ್ ಅಂತ ಯಾವತ್ತು ಬರುತ್ತೋ ಆವತ್ತೇ ನಾನು ವೀಡಿಯೋ, ನಾನು ಕೂಡ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಫ್ರೆಂಡ್ಸ್, ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡೋರಿಗೆ ಎಲ್ಲರಿಗೂ ಆಗಿರುತ್ತೆ ಈ ಎಕ್ಸ್ಪೀರಿಯೆನ್ಸು. ಸಬ್ಸ್ಕ್ರೈಬರ್ ಅನ್ನೋದನ್ನು ತುಂಬ ಕಷ್ಟ ಅನಿಸುತ್ತೆ ಸ್ಟಾರ್ಟಿಂಗಲ್ಲಿ ಅದನ್ನು ಹೇಳಬೇಕಂದ್ರೆ. ನಾನು ಕೂಡ ತುಂಬ ಪ್ರಾಕ್ಟೀಸ್ ಮಾಡಿದ್ದೀನಿ. ಫಸ್ಟ್ ಟೈಮ್ ವೀಡಿಯೋ ಮಾಡಿದಾಗ ಈ ಥರ ಆಗುತ್ತಲ್ವ, ಪ್ರತಿಯೊಬ್ಬರಿಗೂ ಹಾಗೆ ಆಗುತ್ತೆ.
ಫ್ರೆಂಡ್ಸ್, ಇವತ್ತು ಇದೇ ವಿಷಯಕ್ಕೆ ತುಂಬ ನಕ್ಕಿದ್ದೀವಿ. ಆ ವಿಡಿಯೋನ ತೋರಿಸ್ತೀನಿ ನೋಡಿ. ಆದರೆ ಪ್ಲೀಸ್ ಫ್ರೆಂಡ್ಸ್, ಯಾರೂ ತಪ್ಪಾಗಿ ಅಂದ್ಕೋಬೇಡಿ. ಏನಿವತ್ತು ಇಷ್ಟೊಂದು ನಗ್ತಾ ಇದ್ದಾರೆ, ಅದನ್ನು ವೀಡಿಯೋನೆಲ್ಲ ತೋರಿಸ್ತಾ ಇದ್ದಾರೆ, ಹಾಗೆ ತುಂಬ ಓವರ್ ಅನಿಸುತ್ತು ಅಂತ ಈ ಥರ ಎಲ್ಲ ಏನೂ ಅಂದ್ಕೋಬೇಡಿ. ನಾನು ಇದನ್ನು ಈ ವಿಡಿಯೋ ತೋರಿಸೋದಕ್ಕೆ ಕಾರಣ ಏನಂದರೆ, ನಾವು ಇದೇ ಥರನೇ ಖುಷಿಯಾಗಿರೋದು. ಫ್ರೆಂಡ್ಸ್ ಎಲ್ಲರೂ ಸೇರಿಕೊಂಡ್ರೆ ಒಬ್ರ ಕಾಲು ಒಬ್ಬರು ಎಳೆದು ಖುಷಿಯಾಗಿರ್ತೀವಷ್ಟೇ. ಅದು ಏನೇ ವಿಷಯ ಆಗಲಿ, ಅವರು ನಾವು ಏನೇ ವಿಷಯ ಆಗಲಿ ನಾವು ಬೇಜಾರು ಮಾಡ್ಕೊಳಲ್ಲ ಒಬ್ರಿಗೊಬ್ರು. ಎಲ್ಲರೂ ಈ ಥರ ಕಾಮಿಡಿ ಮಾಡಿಕೊಂಡು ನಗೋದಷ್ಟೇ. ಹಾಗೆ ಬೇರೆಯವ್ರ ಬಗ್ಗೆ ಮಾತಾಡೋದು ಈ ಥರದ್ದೆಲ್ಲ, ಈ ಥರವ್ರನ್ನೆಲ್ಲ ನಾನು ತುಂಬ ಅವಾಯ್ಡ್ ಮಾಡ್ತೀನಿ. ನಾವೆಲ್ಲೇ ಹೋದ್ರೂ ಖುಷಿಯಾಗಿರಬೇಕು ಅನ್ನೋದಷ್ಟೇ. ಅದಕ್ಕೆ ನಾವಿವತ್ತು ಉಮಾ ಬಂದು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾರಲ್ಲ, ಅದರಿಂದ ನಾವು ತುಂಬ ನಗ್ತಾಯಿದ್ವಿ. ಅದು ಸ್ಪೆಲ್ ಆಗ್ತಾಯಿರಲಿಲ್ಲ. ಹಾಗಾಗಿ ನಯನ ಕೂಡ ಹೇಳು ಹೇಳು ಈ ವಿಡಿಯೋ ತುಂಬ ದಿನಗಳಿಂದ ಅನ್ಕೋತಾ ಇದ್ದೆ, ಅವ್ರು ತುಂಬ ದಿನಗಳಿಂದ ಹೇಳ್ತಾನೇ ಇದ್ದರು. ಆದರೆ ಇವತ್ತು ವೀಡಿಯೋನಲ್ಲಿ ವೀಡಿಯೋ ಆನ್ ಮಾಡಿರೋವಾಗ ಈ ಥರ ಮಾತಾಡಿದ್ರಲ್ಲ, ಅದು ಹಾಗೆ ವೀಡಿಯೋ ಮಾಡ್ಕೊಂಡಿದ್ದೀನಿ. ನಾನಂತೂ ಸಿಕ್ಕಾಪಟ್ಟೆ ನಕ್ಬಿಟ್ಟಿದ್ದೀನಿ. ಆ ನಗೋದಕ್ಕೆ ಕಾರಣ ಏನು ಅಂದರೆ, ಒಂದು ಯಾವುದೋ ಒಂದು ಚಾನಲ್ನಲ್ಲಿ ಅವ್ರ ಯಜಮಾನ್ರ ಹೆಸರು ರಾಜು ರಾಜು ಅಂತ ಹೇಳ್ತಾ ಇರ್ತಾರೆ. ಆ ಚಾನಲ್ ಹೆಸರು ಹೇಳ್ಬೋದೋ ಹೇಳ್ಬಾರ್ದೋ ಗೊತ್ತಿಲ್ಲ. ಆದರೆ ಅವರು ಮಾತಾಡೋದು ನಾವು ಕಾಮಿಡಿ ಮಾಡ್ತಾಯಿದ್ದೀವಿ ಅಂತ ತಪ್ಪಾಗಿ ಅಂದ್ಕೋಬೇಡಿ. ಆದರೆ ಈ ವಿಷಯನ ಅವರು ತುಂಬ ನೋಡ್ತಾ ಇರ್ತಾರೆ ನಮ್ಮ ಫ್ರೆಂಡು, ಹಾಗಾಗಿ ಅವ್ರ ಬಗ್ಗೆ ಹೇಳ್ತಾ ಇರ್ತಾರೆ, ಈ ಥರ ಚೆನ್ನಾಗಿ ಮಾತಾಡ್ತಾರೆ, ನೀನು ಕೂಡ ಮಾತಾಡು ಈ ಥರ ಅಂತ ನನಗೆ ಹೇಳ್ತಾಯಿದ್ಲು. ಆದರೆ ಎಲ್ಲರೂ ಅದೇ ಥರನೇ ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನೀನು ಮಾಡು ಈ ಥರ ಅಂತೇಳಿ ಒಂದು ಸ್ವಲ್ಪ ಕಾಮಿಡಿ ಮಾಡ್ತಾಯಿದ್ವಿ. ನಾನಂತೂ ಸಿಕ್ಕಾಪಟ್ಟೆ ನಕ್ಬಿಟ್ಟಿದ್ದೀನಿ. ಆದರೆ ಬೇರೆಯವ್ರ ಬಗ್ಗೆ ಹೇಳ್ಕೊಂಡು ನಗ್ತಾಯಿದ್ದೀವಿ ಅಂತ ಅಂದ್ಕೋಬೇಡಿ. ನಮ್ಮ ಫ್ರೆಂಡ್ ಏನು ಹೇಳ್ತಾಯಿದ್ರು ಅಂದರೆ, ನಮ್ಮ ಮನೆಯವ್ರ ಹೆಸರು ರಾಜುನೇ, ಅದಕ್ಕೆ ನೀನು ಕೂಡ ಈ ಥರ ರಾಜು ರಾಜು ಅಂದ್ಕೊಂಡು ವೀಡಿಯೋ ಮಾಡು, ಚೆನ್ನಾಗಿರುತ್ತೆ, ತುಂಬ ಜನ ಸಬ್ಸ್ಕ್ರೈಬ್ ಆಗ್ತಾರೆ, ವ್ಯೂಸ್ ಬರ್ತೈತೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ಆದರೆ ಎಲ್ಲರೂ ಹಾಗೆ ಮಾಡೋದಕ್ಕಾಗಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಕೆಲಸದಲ್ಲಿ ಬ್ಯುಸಿ ಇರ್ತಾರಲ್ಲ, ಹಾಗಾಗಿ ಅವ್ರ ಮನೆಯಲ್ಲೇ ಇರಲ್ಲ. ವೀಡಿಯೋಗೆ ಇನ್ನೆಲ್ಲಿ ಮಾಡೋದಕ್ಕಾಗುತ್ತಲ್ವ, ಅದಕ್ಕೆ ಅವರು ವೀಡಿಯೋನಲ್ಲಿ ಬರೋದಕ್ಕೆ ಮುಜುಗರ ಪಡ್ತಾರೆ. ಇನ್ನು ವೀಡಿಯೋ ಮಾಡ್ತಾರಾ? ಫ್ರೆಂಡ್ಸ್, ಈ ವಿಡಿಯೋ ಮ್ಯೂಟ್ ಮಾಡಿದ್ದೆ, ಈಗ ಅನ್ಮ್ಯೂಟ್ ಮಾಡಿ ತೋರಿಸ್ತೀನಿ ನೋಡಿ, ನಾವು ಹೇಗೆಲ್ಲ ಮಾತಾಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೀವಿ ಅಂತ. ನಾವು ತುಂಬಾ ಖುಷಿಯಿಂದ ಇರಬೇಕು, ನಗ್ನಗ್ತಾ ಇರಬೇಕು ಅನ್ನೋದಷ್ಟೇ. ಎಲ್ಲೋದ್ರೂ ನಮಗೆ ಆರಾಮಾಗಿ ನಕ್ಕೊಂಡು ಖುಷಿಯಾಗಿರಬೇಕು ಅಷ್ಟೇ. ಹಾಗೆ ನಾವು ಫ್ರೆಂಡ್ಸ್ ಎಲ್ಲರೂ ಕೂಡ ಒಂದು ಹತ್ರ ಸೇರೋದಕ್ಕೆ ತುಂಬ ದಿನ ಆಗುತ್ತೆ, ಯಾಕಂದರೆ ಎಲ್ಲರೂ ಕೂಡ ಬಿಸ್ನೆಸ್ ಮಾಡ್ತಾರೆ, ಅದರಿಂದ ಸ್ವಲ್ಪ ಬ್ಯುಸಿ ಇರ್ತಾರೆ ಎಲ್ಲರೂ ಕೂಡ. ಈ ಥರ ಯಾವಾಗಾದರೂ ಒಂದು ಸರಿ ಮೀಟ್ ಆದರೆ ಅಂತೂ ತುಂಬಾ ಎಂಜಾಯ್ ಮಾಡ್ತೀವಿ. ತುಂಬ ನಗೋದೇ ನಮ್ಮ ಕೆಲಸ. ಹೇಳ್ಕೊಂಡು ಅದು ಇದು ಕಾಮಿಡಿ ಮಾಡ್ಕೊತ ನಾವು ಈ ಥರ ನಗ್ತಾ ಇರ್ತೀವಿ ಅಷ್ಟೇ.
ಬರಲ್ಲ ಬರಲ್ಲ ಅಂದ್ರೆ ಬರಲ್ಲ ಅಂದ್ರೆ ಹೆಂಗ್ ಹೇಳಕ್ಕಾಗತ್ತೆ?
ನಾಳೆ ನಮ್ಮ ಫ್ರೆಂಡ್ಗೆ ಸಬ್ಸ್ಕ್ರೈಬರ್ ಅಲ್ಲ.
ಇವಾಗ ಏನ್ ಹೇಳ್ದೆ? ಇವಾಗ ಏನ್ ಹೇಳ್ದೋ ಅದನ್ನೇ ಹೇಳು.
ಎಸ್ ಕಪ್ ಬರಲ್ಲ ನಂಗೆ ಹೇಳಕ್ಕೆ. ಅದ್ ಹೇಳಕ್ ಬಂದಿದ್ದ ದಿವಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀನಿ ನಾನು.
ಅಲ್ಲ, ಸಬ್ಸ್ಕ್ರೈಬರ್ ಅನ್ನೋದು ಬಂದ್ರೆ ನಾಳೆನೇ ಚಾನಲ್ ಓಪನ್ ಮಾಡ್ತೀವಿ.
ಎಷ್ಟೊಂದು ಬಂದ್ಬಿಡೈತೆ ಗೊತ್ತಾ?
ಅದು ಯಾವ ಕಂಟೆಂಟ್ ಮಾಡ್ತೀಯ ಹೇಳು?
ಯಾರು?
ಕಂಟೆಂಟ್ಗೆ ಎಷ್ಟೊಂದು ಯೋಚನೆ ಮಾಡ್ಕೊಂಡಿರ್ತೀರಿ ನಾವು.
ಅಲ್ಲ, ಯಾವ ಕಂಟೆಂಟ್ ಮಾಡ್ತೀಯ ಅಂತ ಹೇಳು. ಚಾನಲ್ ಓಪನ್ ಮಾಡ್ತೀಯ.
Daily vlog.
ಹಾ, ಡೈಲಿ ಝೂಮ್ ಹಾಕು, ಝೂಮ್.
ಲಾಗ್ ಅಲ್ಲ, ಬ್ಲಾಗ್ ಬ್ಲಾಗ್.
ನಂಗೆ ಹೇಳಕ್ ಬಂದಿದ್ದ ದಿವಸನೇ ಓಪನ್ ಮಾಡ್ಬಿಡ್ತೀನಿ.
ಅವ್ರ ಯಾರೋ ಒಬ್ರು ರಾಜು ರಾಜು ಅಂತ ಇವ್ರು ಸೀನು.
ಅಯ್ಯೋ ಇಲ್ಲ, ಅವಳು ಇವಳು ಅದೇ ಇನ್ನ ರೇ ಇವಳು ಬರ್ತಾಳೆ ನೋಡು.
ಯಾವಾಗ್ಲೂ ಹೇಳ್ತಾಳೆ.
ಯಾರಮ್ಮ ಅವಳು ತುಪ್ಪ ಎಷ್ಟು ವ್ಯೂಸ್ ಇದಾರೆ ಗೊತ್ತಾ? ಅವಳು ಬರೀ ಈ ತರನೇ ಮಾಡೋದವಳು. ಅವ್ರ ಮನೇಲಿ ಏನೇನ್ ನಡೀತೈತೆ, ಏನೇನ್ ಆತೈತೆ ಅವೇ ಹಾಕೋದವಳು. ಅವಳು ಇದೆಲ್ಲ ಓಪನ್ ಮಾಡೋದಲ್ಲ, ಅಡ್ಗೆ ತೋರ್ಸಲ್ಲ, ಬರೀ ಡೈಲಿ ತೋರ್ಸೋದವಳು.
ಅವ್ಳು ಜಾಸ್ತಿ ಅಡ್ಗೆ ಏನು ತೋರ್ಸಲ್ಲ, ಬರೇ ಡೈಲಿ ಇದೆ.
ಆದ್ರೆ ಅವು ಅವಳು ಯಾವಾಗೂ ಅಷ್ಟೇ ಅವ್ರ ಗಂಡ ತೆಗಿತಾ ಇರ್ತಾಳ, ರಾಜು ಅಲ್ವಾ, ರಾಜು ಅಲ್ವಾ. ನಾನು ಇವಳು ನೆನ್ಸ್ಕೊತಾ ಇರ್ತೀನಿ.
ಅದಕ್ಕೆ ನೀನ್
ಇವ್ರ ಯಜಮಾನ್ರನ್ ರಾಜು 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 ಅಂತ ಇನ್ನೊಂದು ಆಗ್ಬಿಡವು.
ಚೆನ್ನಾಗೈತಲ್ಲ, ನನಗೆ ಹೇಳುದು. నువ్వన్నాక దాన్ని ఆపోజిట్ గా మీ యజమాని పేరు.
మా యజమాని విడియో చేసేది, నేను చేసేది. మాకెಲ್ಲ ಮಾಡಕ್ ಕೆಲಸ ಇಲ್ಲ ಅಂತಾಳೆ.
ನಮ್ಮ
ರೀ ರೀ ಬದಲಾಯಿಸಿ.
ಎಲ್ಲಾರ್ಗೂ
ನಾನು ವಿಡಿಯೋ
ಅದೇ ಅಲ್ಲ, ನೈನೇ ಹಿಡಿತಾರೆ.
ನಮ್ಮ ಮನೆಗೆ ನೈನ ನಮ್ಗೆ ವಿಡಿಯೋ ಹಿಡಿಯೋದು.
ನಂಗೆ ಅದು ಬಂದಿದ್ದ ದಿವಸ ಹೇಳ್ತೀನಿ ಸುಮ್ಮನೆ, ಅವತ್ತೇ.
ನಾನೇ ಹೇಳ್ಬಿಡ್ತೀನಿ ಸಬ್ಸ್ಕ್ರೈಬ್.
ಜೈ, ಇವಾಗ ಕುತ್ಕೋ ಹೋಗೋ.
ನೀನ್ ಅತ್ತಲ್ಮ, ಇಲ್ಲಾಂದ್ರೆ ಅಲ್ಲಿ ಇದಾಕು.
ಒಟ್ಲೆ.
అమ్మి రా, నువ్వు రమ్మి.
ಬೋನಾ ಹಾಯ್.
జాగా ఉంది రమ్మి పక్క.
ಗಂಗೋತ್ರಿ.
గంగోత్రి.
ಏ ಗಂಗು.
ನೋಡಿ ಗೈಸ್, ಇವರು ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬಗೆ ಹಾಕಿಲ್ಲ ಅಂದ್ಬಿಟ್ಟು ಬೈತಾ ಇದ್ರು.
ಚೆನ್ನಾಗಿ ನೋಡ್ಕೊಳ್ಳಿ. ಜನ್ಮದ ಜೋಡಿ ಇವರು ಅಂತ ಹೇಳು.
ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ ಅಂತ.
ಸರಿ, ಬೇಡ ಬಿಡು, ನಮ್ಮ ಮಿಸ್ಸಸ್ ಕೋಪ ಮಾಡ್ಕೊಂಡ್ರು.
ಜನ್ಮ ಜೋಡಿ ಅಂತ ಹೇಳು.
ವಿಶ್ ಮಾಡ್ಪಾ.
ನೋಡಿ,
ಹೋಗಕ್ಕೆ.
ರಾ ಗಂಗು.
ಏನೇ?
ಹೇಳು ಇವಾಗ ಒಬ್ರು.
ಎಲ್ಲರಿಗೂ ಕೃಷ್ಣ ಜನ್ಮಿಗೆ
ಕೃಷ್ಣ ಜಸ್ಟ್ ಹಬ್ಬದ
ಶುಭಾಶಯಗಳು.
ಶುಭಾಶಯಗಳು.
ಜೋರಾಗಿ ಹೇಳ್ಬೇಕು, ನೀನ್ ಹೇಳಿದ್ದು ಕೇಳ್ಸಿರಲ್ಲ.
మాట్లాడే మక్క మూసుకోలేదు ఇట్లా అనుకోనంటే.
ಯಾರಿಗೆ
ಇವಾಗ ವಿಡಿಯೋನಲ್ಲಿ ಕೇಳಿಸಲ್ಲ, ಸ್ವಲ್ಪ ಜೋರಾಗಿ ಹೇಳು.
ಕೇಳಿಸ್ತಲ್ಲ?
ಹೇಳಿ ಇವಾಗ.
ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಶುಭಾಶಯಗಳು.
ಎಸ್.
ಕೇಳಿಸ್ತಾ ಇಲ್ವಾ? ಇನ್ನ ನಾಲ್ಕು ಸರಿ ಹೇಳ್ಬೇಕಾ?
ಕೇಳಿಸ್ತು ಕೇಳಿಸ್ತು.
ರಮ್ಮಿ ದುಮ್ಕಮ್ಮಿ.
రామ.
ಸ್ವಲ್ಪ ಹಂಗೆ.
ನೋಡ್ತ ಹಂಗೆ ನಿಮ್ಮ ಅಕ್ಕ ಮಾತ್ರ ಎಷ್ಟೊಂದು ಧೈರ್ಯ
ಮಡ್ಗೋಣ.
ಈಗ ನಮ್ಮ ಅಕ್ಕ ಮನೆಯಲ್ಲಿದ್ದೀವಿ. ನೋಡಿ, ಇದು ಬಂದು ನಮ್ಮ ಅಕ್ಕ ಅವ್ರ ಮನೆಯಲ್ಲಿ ಕೃಷ್ಣನ ಕೂರಿಸಿದ್ದಾರೆ. ಅವರು ಕೂಡ ಈ ಸರಿ ದೇವ್ರ ಮನೆಯಲ್ಲೇ ಇಟ್ಟು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆಯಲ್ವಾ? ನೋಡಿ, ತುಂಬಾ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ
ನಮ್ಮ ಅಕ್ಕ ನರ್ಸಕ್ಕ ಅಂತ.
ಏ ನಮ್ಮ ಅತ್ತೆ
ಆಯಿತು.
ನಮ್ಮ ಅತ್ತೆ ಅಲ್ಲ, ನಮ್ಮ ಅಕ್ಕ.
ಮಾನಂತ ಏನಾಗ್ಬೇಕು?
ಹಾ, ಎರಡೂನು ಎರಡು ಆಗ್ಬೇಕು. ಅಕ್ಕ ಅತ್ತೆ. ಅಮ್ಮೆ ವಾಳ್ನೆತಿ ಅಮ್ಮೆ.
ಹಾಂ, ಹೇಳ್ರಿ.
ಈಗ ರಾತ್ರಿ 8 ಗಂಟೆ ಆಗೈತೆ. ಈಗ ಬಂದು ದೇವಸ್ಥಾನದಲ್ಲಿ ವಿಡಿಯೋ ಮಾಡೋಣ ಅಂದ್ಕೊಂಡ್ವಿ. ದೇವಸ್ಥಾನಕ್ಕೆ ಬಂದಿದ್ದೀವಿ ಈಗ. ಈಗ ಕೂಡ ತುಂಬಾ ರಶ್.
అంటే మావాళ్ళే.
ಇದು ಬಂದು ನಮ್ಮ ಭಾವನ ಮಗಳ ಮನೆಯಲ್ಲಿ ಕೃಷ್ಣನ ಕೂರಿಸಿರೋದು. ಇದು ಕೂಡ ತುಂಬಾ ಚೆನ್ನಾಗಿದೆಯಲ್ವಾ? ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for.